ನಮಸ್ತೆ, ನಮ್ಮ ವಾಟ್ಸಪ್ ನಂಬರ್ ಇದು. ಈ ನಂಬರ್ಗೆ ನೀವು ಸಂಸ್ಕಾರ ಅಂತ ಮೆಸೇಜ್ ಮಾಡಬೇಕು. ಏನಿದು ಸಂಸ್ಕಾರ ಅಂತ ನೋಡ್ತಾ ಇದ್ದೀರಾ? ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೋಸ್ಕರ ನಾವು ಓಪನ್ ಮಾಡ್ತಾ ಇರುವಂತಹ ವರ್ಕ್ಶಾಪ್ನ ಹೆಸರು ಸಂಸ್ಕಾರ. Because ನಮ್ಮೆಲ್ರಿಗೂ ಕನ್ಸಿರುತ್ತೆ ಅಲ್ವಾ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಅಂತ. ಅದಕ್ಕೆ ಸಂಸ್ಕಾರಕ್ಕೋಸ್ಕರ ಸಂಸ್ಕಾರ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಮೆಸೇಜ್ ಮಾಡಿ ನಮ್ಮ ಪೇರೆಂಟ್ಸ್ ಗ್ರೂಪಿಗೆ ಜಾಯ್ನ್ ಆಗಿ ಮಿಕ್ಕೆಲ್ಲ ಇನ್ಫಾರ್ಮೇಶನ್ನ ನೀವು ಅಲ್ಲಿ ಪಡ್ಕೋಬಹುದು. Thank you. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರ್ದಿರೋದು Geervani ಅವರು. ಈಗ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಸಂಬಂಧಗಳಿಗೂ ಫ್ರಿಕ್ವೆನ್ಸಿ ಇದೆ. ಸಂಬಂಧಗಳಿಗೂ ಫ್ರಿಕ್ವೆನ್ಸಿ ಇದೆ. ನಿನ್ನೆ ಹೇಳ್ದೆ ಅಲ್ವಾ, ಕನೆಕ್ಷನ್ ಲೈಕ್ ವ್ಯಾಪ್ತಿ ಪ್ರದೇಶದ ಒಳಗಿದ್ದಾರೆ ಅನ್ನೋ ಕನ್ಕ್ಲೂಷನಲ್ಲಿ ಹೇಳ್ದೆ. ಯಾರ ಜೊತೆಗೆ ನಾವು ಕನೆಕ್ಷನ್ ಇರ್ತೀವಿ, ಯಾರ ಜೊತೆಲಿ ಇರಲ್ಲ, ಯಾಕೆ ಅವ್ರವ್ರ ಟೈಮ್ ಬಂದಾಗ ಇಳ್ದು ಹೋಗ್ತಾರೆ, ಅದನ್ನ ಇವಾಗ ಫ್ರೀಕ್ವೆನ್ಸಿ ಮೇಲೆ ನಾವು ನೋಡೋಣ. ಫ್ರೀಕ್ವೆನ್ಸಿ ಅಂದ್ರೆ ರೇಡಿಯೋದಲ್ಲಿ ಯಾವತ್ತಾದ್ರೂ ಫ್ರೀಕ್ವೆನ್ಸಿ ಸೆಟ್ ಮಾಡಿದ್ದೀರಾ? 93.7 ಬಿಗ್ FM ನಮಗ್ ಬರ್ಬೇಕು ಅಂದ್ರೆ ಅದು ಬರ್ಬೇಕು ಅಂದ್ರೆ ರೇಡಿಯೋದ ಮುಳ್ಳು ಆಯ್ತಾ ಸರಿಯಾಗಿ 93.7 ಮೇಲಿದ್ರೆ ಮಾತ್ರನೇ ನಮ್ಗೆ ವಾಯ್ಸ್ ಕೇಳ್ಸತ್ತೆ. ಆಗ ಮಾತ್ರ ಹಾಡುಗಳು ಸರಿಯಾಗಿ ಕೇಳುತ್ತೆ. ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ಬರೋದು ಗುಸ್ ಗುಸ್ ಅನ್ನೋ ಶಬ್ದ ಬರುತ್ತೆ. ಹಾಡು ಬರ್ತಾ ಇದ್ರೂನು ಏನೇನೋ ಶಬ್ದಗಳು ಬರ್ತಾ ಇರುತ್ತೆ. ಕರೆಕ್ಟಾಗಿ ಕೂತ್ರೆ ಮಾತ್ರನೇ ನಮ್ಗೆ ಹಾಡು ಕೇಳಿಸುತ್ತೆ ಅಥವಾ ಅದು ಟ್ಯೂನ್ ನಮಗೆ ಕೇಳುತ್ತೆ. ಜೀವನದ ಸಂಬಂಧಗಳು ಹೀಗೇನೆ, ನಮ್ಮ ಫ್ರೀಕ್ವೆನ್ಸಿ ಲೆವೆಲ್ ಸೆಟ್ ಆಗುವವರ ಜೊತೆ ಮಾತ್ರ ಒಂದು ಮಧುರ ಬಾಂಧವ್ಯ ಸಾಧ್ಯ. ನಮ್ಮ ಫ್ರೀಕ್ವೆನ್ಸಿ ಎಷ್ಟಿರುತ್ತೆ? 93.7 ನಾನು ಅಂದ್ರೆ 93.7 ಜೊತೆಗೆ ನಾನು ಕನೆಕ್ಟ್ ಆಗ್ತೀನಿ ಹೊರ್ತು 93.6, 93.5 ಬಂದ್ರೆ ಗುಸುಗುಸು ಅನ್ಸುತ್ತೆ ನಮ್ಮ ರಿಲೇಶನ್ಶಿಪ್. ಇನ್ನ 92.1 ಆದ್ರೆ, 93.7 ಆದ್ರೆ ಎರಡಕ್ಕೂ ಅರ್ಥನೇ ಇರೋದಿಲ್ಲ, ಅವ್ರದೇ ಬೇರೆ ಪ್ರೋಗ್ರಾಮ್, ನಮ್ಮದೇ ಬೇರೆ ಪ್ರೋಗ್ರಾಮ್ ಆಗುತ್ತೆ. ಸೊ ನಮ್ಮ ಫ್ರೀಕ್ವೆನ್ಸಿ ಸೇಮ್ ಇರಬೇಕು. ನಮ್ಮ ಫ್ರೀಕ್ವೆನ್ಸಿ ಲೆವೆಲ್ ಸೆಟ್ ಆಗೋರ್ ಜೊತೆ ಮಾತ್ರನೇ ನಮ್ಮ ಬಾಂಧವ್ಯ ಚೆನ್ನಾಗಿರುತ್ತೆ. ನಾವು ಅಂತೀವಿ ನಮ್ಮಿಬ್ರು ಮೈಂಡ್ ಸೆಟ್ ಒಂದೇ, ನಮ್ಮಿಬ್ರು ಫೀಲಿಂಗ್ಸ್ ಒಂದೇ, ನಾವಿಬ್ರು ಒಂದೇ ಥರ ಯೋಚನೆ ಮಾಡ್ತೀವಿ, ಅದಕ್ಕೆ ನಾವಿಬ್ರು ಸೆಟ್ ಆಗ್ತೀವಿ ಅಂತ. ಎಷ್ಟೋ ಸಲ ಭಾವನೆಗಳು ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ, ಇಬ್ರದ್ದು ಮೈಂಡ್ ಸೆಟ್ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ. ಆದರೆ ಫ್ರೀಕ್ವೆನ್ಸಿ ಸೆಟ್ ಆದರೆ ಇದ್ಯಾವುದು ಮ್ಯಾಟ್ರ್ ಅಲ್ಲ ಎನರ್ಜಿ ಲೆವೆಲಲ್ಲಿ. ಓಕೆ, ಸೊ ಇನ್ನು ಇದನ್ನು ಯಾವ ಶಾಲೆ ಯೂನಿವರ್ಸಿಟಿಗಳಲ್ಲೂ ಕಲಿಸಿಲ್ಲ. ನಮ್ಮ ಸುತ್ತಲಿನ ಸಂಬಂಧಗಳು ಆಗಾಗ ಬಿರುಕು ಬಿಟ್ಟು ಹೋಗ್ತಾ ಇರುತ್ತೆ, ದೂರ ಆಗ್ತಾ ಇರುತ್ತೆ. ಸ್ನೇಹಿತರಿರ್ಬೋದು, ನೆಂಟರಿರ್ಬೋದು, ಸಹೋದ್ಯೋಗಿಗಳಿರ್ಬೋದು, ಒಟ್ಟಿನಲ್ಲಿ ನಮ್ಮ ಒಡನಾಟಕ್ಕೆ ಬರುವ ಜನರು ಹತ್ತಿರ ದೂರವಾಗುವುದು, ಜನರು ಹತ್ತಿರ ದೂರವಾಗುವುದು natural process of the life. So ಅದು ಕಾಮನ್, ಜನರು ಹತ್ತಿರ ಆಗ್ತಾರೆ, ದೂರ ಆಗ್ತಾರೆ, ಅದನ್ನು ಫಸ್ಟ್ ಅಕ್ಸೆಪ್ಟ್ ಮಾಡಿ. ಸ್ಕೂಲ್ ದಿನಗಳಿಂದ ಇವತ್ತಿಗೂ ನನ್ನ ಜೊತೆ ಅದೇ ಜನ ಇದ್ದಾರೆ ಎನ್ನುವ ಒಂದೇ ಒಂದು ಮನುಷ್ಯ ಈ ಜಗತ್ತಿನಲ್ಲಿ ಸಿಗಲಾರ. ಓಕೆ, ಸ್ಕೂಲ್ ಜೊತೆಗಿಂದ ಇರೋರು ಇದ್ದ ಜನ ಇದ್ದಾರೆ. ಹೌದು, ಸಿ ಎಲ್ಲರೂ ಇರೋದಿಲ್ಲ. ಈಗ ಸ್ಕೂಲಲ್ಲಿ ನಮ್ಗೆ ಯಾರು ಕನೆಕ್ಷನ್ ಇರ್ತಾರೆ ಅವ್ರು ಯಾವಾಗ್ಲೂ ಜೊತೆಲಿರ್ಬೇಕು ಅಂತ ಇರೋದಿಲ್ಲ. ಎಷ್ಟೋ ಜನ ನಮ್ ಕನೆಕ್ಷನಲ್ಲೇ ಇರೋದಿಲ್ಲ. ಓಕೆ, ಹುಟ್ಟಿನಿಂದ ಸಾಯೋವರೆಗೂ ನಮ್ ಸುತ್ತ ಇರುವಂತ ಜನ, ಸನ್ನಿವೇಶ ಬದಲಾಗ್ತಾನೇ ಹೋಗುತ್ತೆ, ಹೌದಲ್ವಾ? ಈಗ ನಾವು ಫಾರ್ ಎಕ್ಸಾಂಪಲ್ ನಾನು LKG UKG ಓದಿದ್ದು ಬೇರೆ ಸ್ಕೂಲಲ್ಲಿ, ಅವ್ರು ಯಾರು ನಂಗೆ ಗೊತ್ತಿಲ್ಲ ಇವಾಗ ಎಲ್ಲಿದ್ದಾರೆ. ನನ್ನ ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದು ಬೇರೆ ಸ್ಕೂಲಲ್ಲಿ, ನಂಗೆ ಅವ್ರು ಯಾರೂ ಕಾಂಟ್ಯಾಕ್ಟ್ ಇಲ್ಲ, ಅವಾಗೆಲ್ಲ ಫೋನ್ ಇರಲಿಲ್ಲ. ಸೊ ನಾನು ಸಿಕ್ಸ್ತಿಂದ 10th ತನಕ ಓದಿದ್ದು ಒಂದು ಸ್ಕೂಲಲ್ಲಿ, ಆ ಸ್ಕೂಲಿನ ಕಾಂಟ್ಯಾಕ್ಟ್ ಇದೆ. Because ಆ ಟೈಮಲ್ಲಿ ಸ್ವಲ್ಪ ಫೋನ್ಗಳು ಬಂದಿತ್ತು, ಅವ್ರವ್ರ ಅಮ್ಮಂದಿರ ನಂಬರ್ ಇತ್ತು, ಒಂದು ಸ್ವಲ್ಪ ಟಚಲ್ಲಿದೆ. ಆ್ಯಂಡ್ ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪ್ ಇದೆ, ಫೇಸ್ಬುಕ್ಕಲ್ಲಿ ಕನೆಕ್ಟ್ ಮಾಡ್ಕೊಂಡು ನಂಬರ್ ಆ್ಯಡ್ ಮಾಡಿಕೊಂಡು ನಮ್ಮದು ಸ್ಕೂಲ್ ಗ್ರೂಪು, ಕಾಲೇಜ್ ಗ್ರೂಪ್ ಎಲ್ಲ ಇದೆ. ಓಕೆ, ಆದರೆ ಎಲ್ಲರೂ ನಮ್ಮ ಕನೆಕ್ಷನಲ್ಲಿದ್ದಾರಾ? ಇಲ್ಲ. ಎಗೇನ್ ವಾಟ್ಸಪ್ ಗ್ರೂಪಲ್ಲಿದ್ದಾರೆ, ನಮ್ಮ ಕನೆಕ್ಷನಲ್ಲಿದ್ದಾರಾ? ಇಲ್ಲ ಅಲ್ವಾ? ಅದೇ ಥರ ಇವತ್ತು ನಾವಿದ್ದಿದ್ದು ಯಲಹಂಕ ನ್ಯೂ ಟೌನಲ್ಲಿ ಮುಂಚೆ, ಅಲ್ಲಿದ್ದಿದ್ದ ಫ್ರೆಂಡು ನಾವು ಮನೆ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋದಾಗ ಅಲ್ಲಿ ಬೇರೆ ಫ್ರೆಂಡ್ ಆದರು. ಈಗ ಮದುವೆ ಮಾಡ್ಕೊಂಡು ಬೇರೆ ಕಡೆ ಬಂದಾಗ ಇಲ್ಲಿ ಅಕ್ಕಪಕ್ಕ ಮನೆ ಬೇರೆಯವರಿದ್ದಾರೆ. ಸೇಮ್ ಜನರೇ ನಮ್ಮ ಜೊತೆ ಯಾವಾಗಲೂ ಇರೋದಿಲ್ಲ ಅನ್ನೋ ಸತ್ಯ ಅರ್ಥ ಮಾಡ್ಕೊಳ್ಳೋಣ. ಅಯ್ಯೋ ಬಿಟ್ಟು ಬರೋಕ್ಕಾಗಲ್ಲ ಅಲ್ಲ. ಸಿ, ನನಗೂ ನನ್ನ ಅಣ್ಣಂಗೂ ತುಂಬ ವರ್ಷ ನಮಗೆ ಬುದ್ಧಿ ಬಂದಾಗಿಂದಾನು ಜಾಸ್ತಿ ವರ್ಷ ನಾವಿದ್ದಿದ್ದು ನ್ಯೂ ಟೌನಲ್ಲಿ. ಆ ಏರಿಯಾ ಮತ್ತೆ ಅಲ್ಲಿರೋ ಜನ ನಮಗೆ ಫುಲ್ ಸೆಟ್ ಆಗ್ಬಿಟ್ಟಿದ್ರು. ಏನಾಗೋಯ್ತು ನಮಗೆ ಆ ಏರಿಯಾ ಬಿಟ್ಟು ಚೇಂಜ್ ಆಗೋಕ್ಕೆ ನಂಗೂ ನಮ್ಮ ಅಣ್ಣಂಗೂ ಇಷ್ಟನೇ ಇಲ್ಲ. ಬೇಡ ಬೇಡ, ಇದೇ ಏರಿಯಾ ಇರೋಣ, ಇದೇ ಏರಿಯಾ ಇರೋಣ ಅಂತ. ಯಾಕೆ ಅಂದರೆ ನಮಗೆ ಜನನ ಬಿಟ್ಟು ಹೋಗಕ್ಕೆ ಆಗ್ತಾ ಇಲ್ಲ. ಬಟ್ ವಾಸ್ತವ ಸತ್ಯ ಲೈಫಲ್ಲಿ ಹೋಗ್ತಾನೆ ಇರಬೇಕು ಅನ್ನೋದು ನಮ್ಗೆ ಅವಾಗ ಗೊತ್ತಿರಲಿಲ್ಲ. ಸೊ ಆಮೇಲೆ ಅಪ್ಪ ಅಮ್ಮ ಇಲ್ಲ, ನಾವು ಆ ಏರಿಯಾಗೆ ಹೋಗೋಣ ಅಂತ ಶಿಫ್ಟ್ ಆದ್ವಿ. ಇದು ಸತ್ಯ ಅಲ್ವಾ? ಲೈಫ್ ಪರ್ಪಸ್ ಅಂದರೆ ನ್ಯಾಚುರಲ್ ಪ್ರೊಸೆಸ್ ಅದು. ಸೊ ಈಗ ಹಾಗಾದ್ರೆ ಯಾರು ಇದನ್ನೆಲ್ಲ ಮಾನಿಟರ್ ಮಾಡುವವರು? ಹಾಗಿದ್ರೆ ಈ ಜನ ಈ ಟೈಮಲ್ಲಿ ಪರಿಚಯ ಆಗ್ತಾರೆ, ಈ ಜನ ಈ ಟೈಮಿಂದ ಬಿಟ್ಟು ಹೋಗ್ತಾರೆ ಅಂತ ಯಾರು ಇದನ್ನೆಲ್ಲ ಮಾನಿಟರ್ ಮಾಡ್ತಾ ಇರೋದು? ಓಕೆ, ಬದುಕು ಇರುವುದೇ ಹಾಗೆ.
ಹೊಸಬರನ್ನು ಭೇಟಿಯಾಗಬೇಕು, ಸಂಬಂಧ ಸ್ನೇಹ ಬೆಳೆಯಬೇಕು, ಅವರಿಂದ ಪಾಠ ಕಲಿಯಬೇಕು, ನಾವು ಅಂತರಂಗದಲ್ಲಿ ಬೆಳೆಯಬೇಕು. ಬ್ಯೂಟಿಫುಲ್ ಲೈನ್ ಅಲ್ವಾ? ಸಖತ್ತಾಗಿ ಬರೆದಿದ್ದಾರೆ. ಬದುಕಿರೋದೇ ಹಾಗೆ, ಹೊಸಬರನ್ನು ಭೇಟಿಯಾಗಬೇಕು, ಸಂಬಂಧ ಸ್ನೇಹ ಬೆಳೆಯಬೇಕು, ಅವರಿಂದ ಪಾಠ ಕಲಿಯಬೇಕು, ಅಂತರಂಗದಲ್ಲಿ ಬೆಳೆಯಬೇಕು. ಇದೆಲ್ಲ ಮೊದಲೇ ತೀರ್ಮಾನ ಆಗಿಬಿಟ್ಟಿರುತ್ತೆ, ಆಲ್ರೆಡಿ ಡಿಸೈನ್ಡ್. ಯಾವಾಗ ಯಾರನ್ನ ಯಾವ ವಯಸ್ಸಿಗೆ ಭೇಟಿಯಾಗಬೇಕು ಅನ್ನೋದೆಲ್ಲ ಕೂಡ ಪೂರ್ವ ನಿರ್ಧಾರಿತ ಆಗಿರುತ್ತೆ. ನಮ್ಮ 40ನೇ ವಯಸ್ಸಿಗೆ ಸಿಗುವ ವ್ಯಕ್ತಿ ಅಯ್ಯೋ ಯಾಕಪ್ಪ 20ನೇ ವಯಸ್ಸಲ್ಲಿ ಇವ್ರು ಸಿಕ್ಕಿಲ್ವಲ್ಲ ನನಗೆ ಅಂತ ಅನ್ಸುತ್ತೆ. ಇಲ್ಲ, ಅದೇ ಬದುಕೋ ರೀತಿ, ಅದರ ಪ್ರಕಾರನೇ ಎಲ್ಲ ನಡೀತಾ ಇರುತ್ತೆ. ಕೆಲವರು ಹೋದವರ ಬಗ್ಗೆ ಚಿಂತಿಸದೆ ಹೊಸದಾಗಿ ಸಿಕ್ಕವರ ಜೊತೆ ನೆಮ್ಮದಿಯಿಂದ ಬದುಕುತ್ತಾರೆ. ಇನ್ನು ಕೆಲವರು ನಿಜಕ್ಕೂ ನಲುಗುತ್ತಾರೆ, ಕೊರಗುತ್ತಾರೆ. ಇಂಥವರೇ ಜಾಸ್ತಿ ಜನ. ನಾವೆಲ್ಲ ಅಂತ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕಾಗಿದ್ದೇನೆಂದ್ರೆ, ಜನರು ದೂರ ಆಗುವುದು ನಾವು ಕೆಟ್ಟವರು ಅಂತ ಜನ ನಮ್ಮಿಂದ ದೂರ ಆಗ್ತಾ ಇಲ್ಲ, ಅಥವಾ ಅವ್ರು ಕೆಟ್ಟವರು ಅಂತ ಅವ್ರು ನಮ್ಮಿಂದ ದೂರ ಆಗ್ತಾ ಇಲ್ಲ, ಅಥವಾ ನಾವು ದೂರ ಆಗ್ತಾ ಇಲ್ಲ. ನಾವು ನಮ್ಮ ಫ್ರೀಕ್ವೆನ್ಸಿ ಲೆವೆಲ್ ಅನ್ನು ಇನ್ನೂ ಒಳ್ಳೆಯ ಕ್ವಾಲಿಟಿಗೆ ಫಿಕ್ಸ್ ಮಾಡಿಕೊಂಡಿದ್ದೇವೆ ಅಂತ ಅರ್ಥ. ನಮ್ಮ ಕ್ವಾಲಿಟಿ ಇಂಪ್ರೂವ್ ಆಗಿದೆ, ನಮ್ಮ ಕ್ವಾಲಿಟಿ ತಕ್ಕಂತೆ ನಮ್ಮ ಜೊತೆಗೆ ಇಂಪ್ರೂವ್ ಆಗೋರು ನಮ್ಮ ಜೊತೆಲಿ ಇರ್ತಾರೆ. ನಮಗೆ ಸೆಟ್ ಆಗ್ತಾ ಇಲ್ಲ ಅಂದಾಗ ಅವ್ರು ಆಟೋಮೆಟಿಕ್ ಆಗಿ ದೂರ ಹೋಗ್ತಾರೆ. ಹಾಗಂತ ನಾವು ಕೆಟ್ಟವರು ಅವ್ರು ಕೆಟ್ಟವರು ಅಂತ ಅಲ್ಲ, ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಾ ಇಲ್ಲ. ಏನಿದು ಫ್ರೀಕ್ವೆನ್ಸಿ ಅಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ತರಾನೇ. ರೇಡಿಯೋದಲ್ಲಿ ಸರಿಯಾದ ಫ್ರೀಕ್ವೆನ್ಸಿ ಸೆಟ್ ಆದರೆ ಸ್ಪಷ್ಟವಾಗಿ ಧ್ವನಿ ಕೇಳುತ್ತದೆಯಲ್ಲ, ಹಾಗೆ ನಮ್ಮ ಮಾನಸಿಕ ಅಗತ್ಯಕ್ಕೆ ತಕ್ಕಂತೆ ಸ್ಪಂದಿಸುವವರು ಸಿಕ್ಕಾಗ ಲೈಫ್ ಸುಲಭ ಆಗತ್ತೆ. ಸರಿಯಾಗಿ ಸ್ಪಂದಿಸುವವರ ಜೊತೆ ಬರುವುದು, ಸರಿಯಾಗಿ ಸ್ಪಂದಿಸದವರ ಜೊತೆ ಬರುವುದು. ನಮ್ಮ ಮಾತು ಅವ್ರಿಗೆ ಅರ್ಥ, ನಮ್ಮ ಭಾವನೆಗಳು ಅರ್ಥ ಆಗದಿರೋರ್ ಜೊತೆ, ಅಥವಾ ನಮಗೂ ಇನ್ನೊಬ್ಬರನ್ನ ಅರ್ಥ ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ನಮ್ಮನ್ನು ಅವ್ರು ಅರ್ಥ ಮಾಡ್ಕೋತಾ ಇಲ್ಲ ಅಂತ ನಾವು ಅನ್ಕೊಳ್ತಾ ಇರ್ತೀವಿ, ಅವ್ರನ್ನೂ ನಾವು ಅರ್ಥ ಮಾಡ್ಕೊಳ್ತಾ ಇರೋದಿಲ್ಲ. ರೀಸನ್ ಏನಂದ್ರೆ, ನನ್ನ ಪ್ರೋಗ್ರಾಮಿಂಗೇ ಬೇರೆ, ಅವರ ಪ್ರೋಗ್ರಾಮಿಂಗೇ ಬೇರೆ, ನನ್ನ ಸ್ಟೇಷನ್ನೇ ಬೇರೆ, ಅವ್ರ ಸ್ಟೇಷನ್ನೇ ಬೇರೆ. ಅವ್ರು ನನಗೆ ಅರ್ಥ ಆಗಲ್ಲ, ನಾನು ಅವ್ರಿಗೆ ಅರ್ಥ ಆಗಲ್ಲ. ನಾನು ಅನ್ಕೊಳ್ತೀನಿ ಅವ್ರು ನನ್ನ ಅರ್ಥ ಮಾಡ್ಕೋತಿಲ್ಲ, ಅವ್ರು ಅನ್ಕೊಳ್ತಾರೆ ನೀನ್ ನನ್ನ ಅರ್ಥ ಮಾಡ್ಕೊ ಅಂತ. ಸೊ ಫೈನಲಿ ನಮಗೆ ನಾವು ಸರಿಯಾಗಿ ಸ್ಪಂದಿಸಕ್ ಆಗ್ತಾ ಇರಲ್ಲ ಬೇರೆಯವ್ರ ಲೈಫಲ್ಲಿ, ಅವರು ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇರಲ್ಲ. ಆ ಥರ ಇರೋರ್ ಜೊತೆ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಗುಸ್ ಗುಸ್ ಶಬ್ದವೇ ಇರುತ್ತೆ, ಅಲ್ಲೊಂದು ಸಂತೋಷ ಇರುವುದಿಲ್ಲ, ಆಗ ದೂರ ಆಗ್ತೀವಿ. ಕೆಲವರು ಧೈರ್ಯ ಮಾಡಿ ನಾಲ್ಕು ಗೋಡೆಯಿಂದ ಹೊರಗೆ ಬಂದು ದೂರ ಆಗಿ ಚೆನ್ನಾಗಿರೋ ಬದುಕನ್ನ ಕಟ್ಕೋತಾರೆ. ಕೆಲವರು ಮರ್ಯಾದೆ ಅಂತ ಅನ್ಕೊಂಡು ಹೊರಗಡೆ ಬಂದು ಹೇಗೆ ಬದುಕೋದಪ್ಪ ಇಂಡಿಪೆಂಡೆಂಟ್ ಆಗಿ ಅನ್ನೋ ಬೇರೆ ಬೇರೆ ಕಾರಣಗಳಿಂದ ನಾಲ್ಕು ಗೋಡೆ ಒಳಗಡೆನೆ ದೂರ ಆಗಿ ಬದುಕ್ತಾ ಇರ್ತಾರೆ. ಸೊ ಎರಡೂ ದೂರ ಆದಂಗೆನೆ, divorce ತಗೊಂಡು ಹೊರಗಡೆ ಬಂದವರಲ್ಲ ಪ್ರಾಬ್ಲಮ್, ಇಲ್ಲಿ ಒಳಗಡೆ ನರಳ್ತಾ ಇರ್ತೀವಲ್ಲ, ನಾವು ಯೋಚನೆ ಮಾಡಬೇಕು. ಅಂದ್ರೆ ಹಾಗಂತ ನೀವೆಲ್ಲ divorce ತಗೊಳ್ಳಿ ಅಂತ ಹೇಳ್ತಿಲ್ಲ, ಅಥವಾ ಎಲ್ಲರೂ ಒಳಗಡೆ ಇರಿ ಅಂತಾನೂ ಹೇಳ್ತಿಲ್ಲ. ದೂರ ಆಗ್ತಾ ಇದೀವಿ, ಆ ಗುಸ್ಗುಸ್ ಶಬ್ದದಲ್ಲಿ ಬದುಕ್ತಾ ಇದೀವಿ ಅಂತ.
ಓಕೆ, ನಾವೆಲ್ಲ ನಮ್ಮ ನಮ್ಮ ಅರಿವಿನ ಮಟ್ಟಕ್ಕೆ ತಕ್ಕ ಹಾಗೆ ಚಾನಲ್ ಆಯ್ಕೆ ಮಾಡಿಕೊಳ್ಳಬೇಕಲ್ವೇ? ಕೆಲವರು ಧಾರಾವಾಹಿ ಮಾತ್ರ ನೋಡ್ತಾರೆ, ಕೆಲವರು ನ್ಯೂಸ್ ಚಾನೆಲ್ ಮಾತ್ರ, ಇನ್ನು ಕೆಲವರು ಭಕ್ತಿ ಚಾನೆಲ್ ಮಾತ್ರ, ಮತ್ತೆ ಕೆಲವರು ಫಾರಿನ್ ಚಾನೆಲ್ಗಳು ಮಾತ್ರ ವೀಕ್ಷಿಸೋ ಹಾಗೆ ನಾವು ಕೂಡ ನಮ್ಮ ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗೆ ತಕ್ಕ ಹಾಗೆ ಮನುಷ್ಯರೊಂದಿಗೆ ಸಂಬಂಧ ಬೆಳೆಸುವುದು, ನಮ್ಮ ಸಂಬಂಧಗಳ ಚಾನೆಲ್ ಫಿಕ್ಸ್ ಮಾಡುವುದು. ಜನರು ನಮ್ಮಿಂದ ದೂರವಾದರೂ ನಮ್ಮ ಒಡನಾಟದ ಜನರು ಈಗ ಬೇರೆ ಆಗಿದ್ದಾರೆ ಎಂದರೆ ಅದರ ಅರ್ಥ ನಮ್ಮ ವೈಬ್ರೇಷನ್ ಈಗ ಬೇರೆಯಾಗಿದೆ, ನಮ್ಮ ಫ್ರೀಕ್ವೆನ್ಸಿ ಲೆವೆಲ್ ಚೇಂಜ್ ಆಗಿದೆ ಅಂತ ಅರ್ಥ. ಹಾಗಿದ್ದರೆ ದೂರ ಇಟ್ಟವರು ಕೆಟ್ಟವರ ಅಲ್ಲ, ಅವರವರ ವೈಬ್ರೇಷನ್ ಜನರ ಜೊತೆ ಅವರು ಕೂಡ ಒಂದಾಗ್ತಾರೆ. ಅವರಿಗೆ ನಮ್ಮ ಫ್ರೀಕ್ವೆನ್ಸಿ ಲೆವೆಲ್ ಸೆಟ್ ಆಗುವುದು ನಿಂತಿರುತ್ತೆ. ಯಾಕಂದ್ರೆ ನಮ್ಮ ಸ್ಟೇಷನ್ ಫ್ರೀಕ್ವೆನ್ಸಿ ಚೇಂಜ್ ಆಗಿದೆ ಅಲ್ಲ. ಇಲ್ಲಿ ಎಲ್ಲರೂ ಅವರವರ ಜರ್ನಿ ಮಾಡಲೆಂದೇ ಬಂದಿದ್ದಾರೆ. ಅವಮಾನವೋ ಅನುಮಾನವೋ ಆನಂದವೋ ಆಹ್ಲಾದವೋ ಎಲ್ಲವೂ ಆತ್ಮಕ್ಕಾಗುವ ಅನುಭೂತಿ. ನಾವು ವ್ಯಕ್ತಿಯಾಗಿ ಬೆಳೆಯುವ ಲಕ್ಷಣ ಅವೆಲ್ಲ. ಎಲ್ಲೋ ಹೋಗಿದೆ ವರ್ಷಾನುಗಟ್ಟಲೆ ಒಂದು ಕಡೆ ಬದುಕುವ ಮನುಷ್ಯನಿಗಿಂತ, ಎಲ್ಲೂ ಹೋಗದೆ ವರ್ಷಾನುಗಟ್ಟಲೆ ಒಂದೇ ಕಡೆ ಬದುಕುವಂತ ಮನುಷ್ಯನಿಗಿಂತ ಹತ್ತಾರು ಊರು ತಿರುಗುವ ಮನುಷ್ಯ ಹೆಚ್ಚು ಕಲಿಯುತ್ತಾನೆ. ಅದಕ್ಕೆ ಇದೇ ಕಾರಣ. ಹತ್ತಾರು ಜನರ ಭೇಟಿಯಾಗಿ ಆತನ ಫ್ರೀಕ್ವೆನ್ಸಿ ಲೆವೆಲ್ ಹತ್ತಾರು ಸಲ ಬದಲಾಗಿರುತ್ತದೆ. ಹೀಗಾಗಿ ಒಂದು ತಿಳಿದುಕೊಳ್ಳೋಣ, ನಾವು ಲೈಫ್ನಲ್ಲಿ ಯಾರನ್ನೇ ಭೇಟಿಯಾಗಲಿ ಅದಕ್ಕೊಂದು ಉದ್ದೇಶವಿದೆ. ಅದಕ್ಕೆ ಹೇಳ್ತಾರೆ, the people come for the reason for the season ಅಂತ. ಓಕೆ, ಸೊ ಕೆಲವರು ನಮ್ಮ ಬಳಸಿಕೊಳ್ಳುತ್ತಾರೆ, ಕೆಲವರು ನಮಗೆ ಪ್ರೀತಿಯನ್ನ ಕಲಿಸ್ತಾರೆ, ಇನ್ನು ಕೆಲವರು ನಮ್ಮ ಪ್ರತಿಭೆಯನ್ನ ಬೆಳೆಸ್ತಾರೆ. ಎಲ್ಲ ಕಡೆಯೂ ನಾವು ಒಂದಲ್ಲ ಒಂದು ಕಲಿಯುತ್ತಲೇ ಹೋಗುತ್ತೇವೆ. ಹಾಗೂ ಸಾಯುವವರೆಗೂ ಯಾವ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕು ಎಂದಿರುತ್ತೇವೋ ಆ ವ್ಯಕ್ತಿ ಆಗ್ತೀವಿ. ನಮ್ಮ ನಮ್ಮ ದಾರಿಯಲ್ಲಿ ನಡೆಯುತ್ತಾ ಇನ್ನಷ್ಟು ಎಕ್ಸ್ಪೀರಿಯನ್ಸ್ ಮಾಡುತ್ತಾ, ಅನುಭವನ ಮಾಡ್ತಾ, ಹೊಸಬರನ್ನ ಭೇಟಿ ಆಗ್ತಾ ಇನ್ನಷ್ಟು ಬೆಸ್ಟ್ ಎಕ್ಸ್ಪೀರಿಯನ್ಸ್ಗೆ ಓಪನ್ ಆಗೋಣ, ತೆರೆದುಕೊಳ್ಳೋಣ. ನಮ್ಮ ದಾರಿ ನಾವೇ ನಡೆದು ಸೇರಬೇಕು, ನಮ್ಮ ದಾರಿ ನಾವೇ ನಡೆದು ಸೇರಬೇಕು ಗುರಿಯನ್ನು ಅಂತ ಇಲ್ಲಿದೆ. ಸೊ ನನಗೂ ಮುಂಚೆ ನನ್ನ ಫ್ರೆಂಡ್ಸ್ಗಳೆಲ್ಲ ದೂರ ಆದಾಗ, ಕೆಲವರೆಲ್ಲ ಹೋದಾಗ ತುಂಬ ಬೇಜಾರಾಗ್ತಾ ಇತ್ತು. ಬಟ್ ಅರ್ಥ ಆಯಿತು. ಈಗ ನಾನು ಲರ್ನಿಂಗ್ ಕಡೆಗೆ ಬಂದಮೇಲೆ ತುಂಬ ತುಂಬ ಕೋಚ್ಗಳನ್ನು ಭೇಟಿ ಆಗ್ತಿದ್ದೆ, ಗುರುಗಳನ್ನು ಭೇಟಿ ಆಗ್ತಾ ಇದ್ದೆ, ಕಲಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ನನ್ನ ದಾರಿನೇ ಅಂದರೆ ನನ್ನ ಫ್ರೆಂಡ್ಶಿಪ್ ಬೇರೆ ಆಗೋಯ್ತು, ನನ್ನ ಸರ್ಕಲ್ ಬೇರೆ ಆಗೋಯ್ತು. ಆಟೋಮೆಟಿಕ್ ಆಗಿ ನನ್ನ ಬೇರೆ ಬೇರೆ ಫ್ರೆಂಡ್ಸ್ಗಳು ತಾನಾಗೆ ರಿಮೂವ್ ಆಗಿಬಿಟ್ರು. ಅವರೇ ನನ್ನ ಜೊತೆ ಅಡ್ಜಸ್ಟ್ ಆಗಲ್ಲ ಅಂತಾನೋ, ನೀನು ನನಗೆ ಅಡ್ಜಸ್ಟ್ ಆಗಲ್ಲ ಅನ್ನೋ ಥರ ಅವರವರೇ ದೂರ ಆಗ್ಬಿಟ್ರು. The reason ನನ್ನ ಥಾಟ್ಸ್ ಬೇರೆ. ಈಗ ನಾವೆಲ್ಲ ಫ್ರೆಂಡ್ಸ್ ಒಟ್ಟಿಗೆ ಇದ್ವಿ. ನಾನು ಸ್ಪೋರ್ಟ್ಸ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಾಗ ಅಲ್ಲಿ ಸ್ಪೋರ್ಟ್ಸ್ ಫ್ರೆಂಡ್ಸ್ಗಳ ಜೊತೆ ಸ್ಪೋರ್ಟ್ಸ್ ಕೋಚ್ ಅಂದರೆ ನನ್ನ ಫ್ರೀಕ್ವೆನ್ಸಿ ಬದಲಾಯಿತು. ಸೊ ನಾರ್ಮಲಿ ಕ್ಲಾಸಿಗೆ ಹೋಗಿ ಬರೋರಿಂದ ನಾನು ಸ್ವಲ್ಪ ದೂರ ಆದೆ, ಸ್ಪೋರ್ಟ್ಸ್ದು ಫ್ರೆಂಡ್ಶಿಪ್ ನನಗೆ ಜಾಸ್ತಿ ಆಯಿತು. ಸೊ ನಾನು ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಹೋದಾಗ ಸ್ಪೋರ್ಟ್ಸಿಂದ ಕಲ್ಚರಲ್ ಕಡೆ ಹೋದೆ. ಸೊ ಅಲ್ಲಿ ನನಗೆ ಚೇಂಜ್ ಆಯಿತು. ಅಲ್ಲಿಂದ ಕೆಲ್ಸಕ್ಕೆ ಹೋದಾಗ ಅಲ್ಲಿ ಬೇರೆ ವ್ಯಕ್ತಿಗಳು, ಅಂದರೆ ನಮ್ಮ ಜೊತೆ ಬರೋರು ನಮ್ಮ ಜೊತೆಗೇನೆ ಹೆಜ್ಜೆ ಹಾಕ್ತಾ ಇದ್ರೆ ಫ್ರೀಕ್ವೆನ್ಸಿ ಇರಬಹುದು. ಬಟ್ ಅವರು ಬೇರೆನೇ ಸ್ಟೇಷನ್ಗೆ ಹೋಗಿ ನಾನು ಬೇರೆನೇ ಸ್ಟೇಷನ್ಗೆ ಹೋಗ್ಬಿಟ್ರೆ ಆಬ್ವಿಯಸ್ಲಿ ಫ್ರೀಕ್ವೆನ್ಸಿ ಮಿಸ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಎಷ್ಟು ತಿಳ್ಕೊಳ್ಳೋದಿದೆ ಅಲ್ವಾ, ನಾವು ನಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋರ ಜೊತೆಲಿ ಇರಬೇಕು, ನಾವು ಅವರ ಫ್ರೀಕ್ವೆನ್ಸಿಗೆ ಸೆಟ್ ಆಗಬೇಕು, ಅವರು ನಮ್ಮ ಫ್ರೀಕ್ವೆನ್ಸಿಗೆ ಸೆಟ್ ಆಗಬೇಕು. ಇಲ್ಲಾಂದರೆ ಗುಸ್ಗುಸ್ ಅನ್ನೋ ಶಬ್ದ ಇದ್ದಿದ್ದೆ. ಸೊ ಇದಕ್ಕೆಲ್ಲ ಮೇಜರ್ ಆಗಿ ನಾವು ನಮ್ಮ ಆತ್ಮದಿಂದ ಹೀಲ್ ಆಗಕ್ಕೆ ಸ್ಟಾರ್ಟ್ ಆದರೆ ನಮ್ಮ ಲೈಫ್ನ ನಾವು ಕಟ್ಕೋಬೋದು. ಸ್ಪೆಷಲಿ ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ವೇಟ್ ಮಾಡಿ. ಸಡನ್ನಾಗಿ ಲವ್ ಅಟ್ ಫಸ್ಟ್ ಸೈಟ್ ಅಂತ ಸಡನ್ನಾಗಿ ಹೋಗಿ ಮದುವೆ ಆಗಬೇಡಿ. ಆ್ಯಂಡ್ ಏನೋ ನಮ್ಮಿಬ್ರಿಗೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಯಾಮಾರಬೇಡಿ. ಆಮೇಲೆ ಅಪ್ಪ ಅಮ್ಮ ತೋರಿಸಿದ್ದಾರೆ ಅಂತನೋ, ದುಡ್ಡಿದೆ ಅಂತನೋ, ಆಸ್ತಿ ಇದೆ ಅಂತನೋ ಮದುವೆ ಆಗಬೇಡಿ. ಹೋಲ್ಡ್ ಮಾಡಿ, ಪಾಸ್ ಮಾಡಿ. ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತಾ, ಇವರು ನಮ್ಮ ಆತ್ಮ ಸಂಗಾತಿನ ಅಂತ ಫಸ್ಟು ತಿಳ್ಕೊಳ್ಳಿ. ಆ್ಯಂಡ್ ಫಸ್ಟು ನೀವು ನಿಮ್ಮಲ್ಲಿರೋ ಕೊರತೆಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಮಾಡ್ಕೊಳ್ಳಿ, ಆಧ್ಯಾತ್ಮದಲ್ಲಿ ನೀವು ಡೆವಲಪ್ ಆಗಿ ಜನಗಳನ್ನು ನೋಡೋ ದೃಷ್ಟಿಕೋನ ನೀವು ಬದಲಾಯಿಸ್ಕೊಳ್ಳಿ, ನಿಮ್ಮೊಳಗಡೆ ಪ್ರೀತಿ ಹಂಚ್ಕೊಳ್ಳೋದನ್ನ ನೀವು ರೈಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೀಕ್ವೆನ್ಸಿ ರೈಸ್ ಮಾಡ್ಕೊಳ್ಳಿ. ಆ ಫ್ರೀಕ್ವೆನ್ಸಿಗೆ ತಕ್ಕಂಥ ವ್ಯಕ್ತಿಯನ್ನೇ ಅಟ್ರ್ಯಾಕ್ಟ್ ಮಾಡಬಹುದು. ಸೊ ಇದು ನಮ್ಮ ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸಂಬಂಧಗಳಿಗೂ ಫ್ರೀಕ್ವೆನ್ಸಿ ಇದೆ. ಹಾಗಾಗಿ ಯಾವುದಾದ್ರೂ ಗುಸುಗುಸು ಶಬ್ದ ಬರ್ತಾ ಇದೆ, ನನ್ನ ಸ್ಟೇಷನ್ ಬೇರೆ ಅವ್ರ ಸ್ಟೇಷನ್ ಬೇರೆ ಅಂತ ಅರ್ಥ ಮಾಡಿಕೊಂಡು ನೀವು ಆರಾಮಾಗಿ ನಿಮ್ಮ ಟ್ಯೂನ್ ಹಾಕ್ಕೊಂಡು ಹಾಡು ಹೇಳ್ಕೊಂಡಿರಿ. ಓಕೆ, ಸೊ ಇನ್ ಕೇಸ್ ನಿಮಗೆ ನಿಮ್ಮ ಫ್ರೀಕ್ವೆನ್ಸಿಗೆ ಸಿಗಲೇ ಇಲ್ಲ ಅಂದಾಗ ನೀವಾದರೂ ನಿಮ್ಮ ಸ್ಟೇಷನಲ್ಲಿ ಇದ್ದು ನಿಮ್ಮನ್ನು ನೀವಾದ್ರೂ ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ಎಂಜಾಯ್ ಮಾಡಿ. ಫೈನಲಿ ಅದು ಒಂದೇ ಅಲ್ವಾ, ನಮ್ಮ ಜೊತೆ ಫೈನಲಿ ಯಾರೂ ಬರಲ್ಲ. ಸೊ ನಮ್ಮೊಳಗೆ ನಾವೇ ಇರಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಮತ್ತೆ ನೀವು ಎಕ್ಸ್ಪೆಕ್ಟೇಷನ್ಗೆ ಹೋಗ್ಬಾರ್ದಲ್ವಾ, ಓ ನನ್ನ ಫ್ರೀಕ್ವೆನ್ಸಿ ಥರ ಇನ್ನೊಬ್ರು ಸಿಕ್ಕಿಲ್ವಲ್ಲ ನನಗೆ ಅಂತ, ಅಥವಾ ಅಯ್ಯೋ ಸಿಗ್ತಾರೋ ಇಲ್ವೋ ಅಂತ, ಅಥವಾ ಸಿಗಬೇಕು ಅಂತ, ಈ ಥರ ಎಕ್ಸ್ಪೆಕ್ಟೇಷನ್ಗೆ ಹೋಗೋದಕ್ಕಿಂತ ನಿಮ್ಮ ಫ್ರೀಕ್ವೆನ್ಸಿ ರೈಸ್ ಮಾಡ್ಕೊಳ್ಳಿ. ಏನು ಸಿಗ್ಬೇಕು ಅದು ಸಿಗುತ್ತೆ. ಏನೂ ಸಿಗದೆ ಇದ್ರು ನಮ್ಮೊಳಗಡೆ ಆ ಫ್ರೀಕ್ವೆನ್ಸಿನ ಎಂಜಾಯ್ ಮಾಡೋದನ್ನು ಕಲಿಬೇಕಾಗಿದೆ. ನೇಚರ್ ಫ್ರೀಕ್ವೆನ್ಸಿಗೆ ಸೆಟ್ ಆದರೆ ನೇಚರೇ ನಮ್ಮ ಜೊತೆ ಲವ್ವರ್ ಆಗುತ್ತೆ ಆ್ಯಕ್ಚುಲಿ. ಓಕೆ, ಸೊ ಅದೆಲ್ಲ ತುಂಬ ಡೀಪ್ ಲರ್ನಿಂಗ್, ಡೀಪ್ ಅಪ್ಲಿಕೇಶನ್ ಮೇಲೆ, ಇಂಪ್ಲಿಮೆಂಟೇಷನ್ ಮೇಲೆ, ಅಳವಡಿಕೆ ಮೇಲೆ ಗೊತ್ತಾಗುತ್ತೆ. ಸೊ ಏನೆಲ್ಲ ಅರ್ಥ ಆಯಿತು. ಆ್ಯಂಡ್ ಅಫ್ಕೋರ್ಸ್ ಈ ಬುಕ್ ತುಂಬ ಮೆಚ್ಯೂರ್ಡ್ ಜ್ಞಾನ ಕೊಡ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಕಮೆಂಟ್ ಮಾಡಿ ಏನು ಅರ್ಥ ಆಗ್ತದೆ ಅಂತ. Thank you.